ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರ್ಲಿ ಆರ್ಟ್ನಲ್ಲಿ ಒಂದಿಷ್ಟು ಪ್ರಾಣಿಗಳ ಆ್ಯನಿಮಲ್ಸ್ ಪಿಕ್ಚರ್ಗಳನ್ನು ಡ್ರಾಯಿಂಗ್ ಚಿತ್ತಾರಗಳನ್ನು ಹೇಗೆ ಡ್ರಾಯಿಂಗ್ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ಈ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಸುಂದರವಾದ ವರ್ಲಿ ಪ್ರಾಣಿಗಳ ಚಿತ್ತಾರವನ್ನು ಹೇಗೆ ಮಾಡೋದು ಅಂತ ಕಲಿಯೋಣವಾ. ನೋಡಿ, ಫಸ್ಟ್ ನಾನಿಲ್ಲಿ ಇಲ್ಲೊಂದಿಷ್ಟು ಪ್ರಾಣಿಗಳನ್ನು ಡ್ರಾ ಮಾಡಿದ್ದೀನಿ. ಅದೇ ಪ್ರಕಾರ ಇದನ್ನು ನೀವು ಹೇಗೆ ಡ್ರಾ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ನೋಡಿ, ಇದು ಫಸ್ಟ್ ಒನ್. ಇಲ್ಲಿ ಮೊದಲು ಒಂದು ಟ್ರಯಾಂಗಲ್ನ ಡ್ರಾ ಮಾಡಬೇಕು. ಹೀಗೆ ಇಲ್ಲಿ ಕಿವಿಗಳನ್ನು ಡ್ರಾ ಮಾಡ್ತಾ ಇದ್ದೀನಿ. ಈ ಕಿವಿಗಳ ಜೊತೆಗೆ ಹೀಗೆ ಬಂದು ಇಲ್ಲಿಂದ ಹೀಗೊಂದು ಟ್ರಯಾಂಗಲ್ ಬರುತ್ತೆ. ಮತ್ತು ಇದಕ್ಕೆ ಜಾಯಿನ್ ಆಗಿ ಇನ್ನೊಂದು ಟ್ರಯಾಂಗಲ್ ಬರುತ್ತೆ. ನೋಡಿ, ಈಗಿಲ್ಲಿ ಒಟ್ಟು ಮೂರು ಟ್ರಯಾಂಗಲ್ಗಳು ಬಂದಿದೆ. ನಂತರ ಕಾಲುಗಳನ್ನು ಡ್ರಾ ಮಾಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ದೊಡ್ಡ ಡಾಟನ್ನು ಇಡ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಚಿಕ್ಕ ಡಾಟ್, ಇಲ್ಲೂ ಅಷ್ಟೇ. ಇಲ್ಲಿ ನೋಡಿ ಹೀಗೆ. ನಂತರ ಕಣ್ಣುಗಳು, ನೆಕ್ಸ್ಟು ಕೊಂಬು.
ಇವಾಗ ಇದನ್ನು ಈ ರೀತಿ ಫಿಲ್ಲಿಂಗ್ ಮಾಡ್ಕೋಬೇಕು. ನಾನು ನಿಮಗೆ ಪೆನ್ಸಿಲಲ್ಲಿ ಯಾಕೆ ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ನೀವು ಬೇಸಿಕ್ಕಿಂದ ಕಲಿಯೋದಲ್ವಾ, ಸ್ವಲ್ಪ ಎರೈಸ್ ಎಲ್ಲ ಮಾಡಿಕೊಂಡು ನೀಟಾಗಿ ಮಾಡ್ಕೋಬೋದು. ಫಸ್ಟ್ ಒಂದು ಸಲ ನೀವು ಬೇಸಿಕ್ ಡಿಸೈನ್ಸ್ನೆಲ್ಲ ಕಲ್ತ್ಕೊಂಡ್ಬಿಟ್ರೆ ನಂತರ ನೀವು ಸ್ಕೆಚ್ ಪೆನ್ನಲ್ಲಿ ಅಥವಾ ಪೇಂಟಲ್ಲಿ ಸಹ ಮಾಡ್ಕೋಬೋದು. ನೋಡಿ ಹೀಗೆ ಇದು ನಾವೊಂದು ಕವ್ ಅಂತ ಅನ್ಕೋಬೋದು. ಇವಾಗ ಮತ್ತೊಂದು ನೋಡಿ, ಇಲ್ಲಿ ಎರಡನೇ ಡ್ರಾ ಮಾಡಿದ್ದೇನಲ್ಲ ಹೀಗೆ. ಫಸ್ಟು ಇಲ್ಲೊಂದು ಟ್ರಯಾಂಗಲ್, ಇದಕ್ಕೆ ಇಲ್ಲಿ ಕಿವಿಗಳು ಬರುತ್ತೆ ಹೀಗೆ, ನಂತರ ಕೊಂಬು ಬರುತ್ತೆ ಹೀಗೆ, ಕಣ್ಣುಗಳು ಹೀಗೆ, ಮೀಸೆ ಬರುತ್ತೆ, ಇಲ್ಲಿ ಬಾಯಿ ಬರುತ್ತೆ. ನಂತರ ಇಲ್ಲಿಂದ ಸ್ವಲ್ಪ ಹೀಗೊಂದು ಲೈನ್ ಹಾಕ್ಕೋತಾ ಇದ್ದೀನಿ. ನಂತರ ಇಲ್ಲಿ ಸೇಮ್ ಆ್ಯಸ್ ಅದೇ ರೀತಿ ಒಂದು ಟ್ರಯಾಂಗಲ್, ಇದಕ್ಕೊಂದು ಮತ್ತೆ ಜಾಯಿನ್ ಮಾಡ್ಕೊಂಡ್ಬಿಟ್ಟು ಟ್ರಯಾಂಗಲ್, ಮತ್ತು ಕಾಲುಗಳು, ಮತ್ತು ಸೇಮ್ ಅದೇ ರೀತಿ ಫಸ್ಟ್ ಏನು ಡ್ರಾ ಮಾಡಿದ್ವಲ್ಲ ಅದೇ ರೀತಿ ಕಾಲುಗಳನ್ನು ಡ್ರಾ ಮಾಡಿಬಿಟ್ಟು ಡಾಟ್, ಇದಕ್ಕೆ ಒಂದು ಬಾಲ. ಇದಕ್ಕೂ ನೋಡಿ ಬಾಲ ಮಿಸ್ ಆಗಿತ್ತು, ಇದಕ್ಕೂ ಸಹ ಫಿಲ್ಲಿಂಗ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ಬಿಡ್ಬೋದು. ಇವಾಗ ಮೂರನೇ ಪಿಕ್ಚರ್ ನಾನು ತೋರಿಸ್ತಾ ಇರೋದು ಆನೆಯನ್ನು ಹೇಗೆ ಡ್ರಾ ಮಾಡಬೇಕು ಅಂತ.
ಇವಾಗ ಇಲ್ಲಿ ಮಾಡಿ ತೋರಿಸ್ತೀನಿ ಆನೆಯನ್ನು. ಹೀಗೆ ನೋಡಿ, ಒಂದು ಉಲ್ಟಾ ಎಲ್ ಶೇಪನ್ನು ಡ್ರಾ ಮಾಡ್ಕೋಬೇಕು. ನಂತರ ಹೀಗೆ, ನೆಕ್ಸ್ಟು ಹೀಗೆ, ಹೀಗೆ ಒಂದು ಹಾಫ್ ಸ್ಕ್ವೇರ್, ನಂತರ ಇದನ್ನು ಸಹ ಹೀಗೆ ಸೇರಿಸ್ಕೋಬೇಕು. ಈಗ ಮಧ್ಯ ನಮಗೆ ಡಿಸೈನ್ ಮಾಡ್ಕೋಬೇಕು. ನಮಗೆ ಹೇಗೆ ಬೇಕೋ ಹಾಗೆ ಡಿಸೈನ್ ಮಾಡ್ಬೋದು. ಇಲ್ಲಿ ಕಿವಿ ಬರುತ್ತೆ, ಕಣ್ಣು, ಸೊಂಡಿಲು, ಕೊನೆಗೆ ಕಾಲು, ಕೊನೆಯದಾಗಿ ಬಾಲ. ನೋಡಿ ಫ್ರೆಂಡ್ಸ್, ಇಷ್ಟೇ ಆನೆಯನ್ನು ಡ್ರಾ ಮಾಡೋದು ಇಷ್ಟೇ. ಇವಾಗ ನಾಲ್ಕನೇದು ನೋಡಿ, ಹೀಗೆ ಒಂದು ಉಲ್ಟಾ ಟ್ರಯಾಂಗಲ್, ಮತ್ತು ಇಲ್ಲಿ ನೆಕ್ ಪಾರ್ಟ್ ಸ್ವಲ್ಪ ಉದ್ದ ಮಾಡಬೇಕು. ನಂತರ ಇಲ್ಲೊಂದು ಟ್ರಯಾಂಗಲ್, ಮತ್ತೊಂದು ಅದಕ್ಕೆ ಜಾಯಿನ್ ಮಾಡಿಕೊಂಡು ಒಂದು ಟ್ರಯಾಂಗಲ್. ಹೀಗೆ ಇದಕ್ಕೊಂದು ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಉದ್ದನೆಯ ಬಾಲವನ್ನು ಮಾಡ್ಕೋತಾ ಇದ್ದೀನಿ.
ನಿಮಗೆ ನಾನಿಲ್ಲಿ ಲೆಂದಿಯಾಗಿ ತೋರಿಸ್ತಾ ಇದ್ದೀನಿ ಫುಲ್ ವಿಡಿಯೋನ, ಅಂದರೆ ಡ್ರಾ ಮಾಡ್ಕೊಳ್ಳೋದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ. ಇಲ್ಲಿ ಹೇರ್ಸ್ನ ಡ್ರಾ ಮಾಡ್ತಾ ಇದ್ದೀನಿ ಮತ್ತು ಕಿವಿ. ಇದು ಇಲ್ಲಿ ಪ್ರಾಣಿಗಳು ಇದಿದೆ ಅಂತ ಹೇಳೋಕ್ಕಾಗಲ್ಲ, ನಮ್ಮ ಇಮ್ಯಾಜಿನೇಷನ್ಗೆ ತಕ್ಕನಾಗೆ ನಾವು ಪ್ರಾಣಿಗಳನ್ನು ಡ್ರಾ ಮಾಡ್ಕೋಬೋದು. ಈಗ ಇವತ್ತು ಇದನ್ನು ಹೈಲೈಟ್ ಮಾಡ್ತೀನಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವತ್ತು ನಾಲ್ಕು ರೀತಿಯ ಆ್ಯನಿಮಲ್ನ ಆ್ಯನಿಮಲ್ಸ್ನ ಹೇಗೆ ಡ್ರಾ ಮಾಡೋದು ಅನ್ನೋದನ್ನು ಕಲ್ತ್ಕೊಂಡ್ವಿ. ಇನ್ನು ಅನೇಕ ರೀತಿಯ ಪ್ರಾಣಿಗಳ ಚಿತ್ರ ಎಲ್ಲ ಬರುತ್ತೆ. ನಾನು ಒನ್ ಬೈ ಒನ್ ಹೇಳ್ಕೊಡ್ತಾ ಹೋಗ್ತಾ ಇದ್ದೀನಿ ನಿಮಗೆ. ನೆಕ್ಸ್ಟ್ ಹಿಂದಿನ ವೀಡಿಯೋಗಳಲ್ಲಿ ಬರ್ಡ್ಸ್ನ ಹೇಗೆ ಡ್ರಾ ಮಾಡಬೇಕು ಅಂತ ತೋರಿಸಿದ್ದೀನಿ. ಅದಕ್ಕೂ ಹಿಂದಿನ ವೀಡಿಯೋದಲ್ಲಿ ಬಾರ್ಡರ್ಸ್ ಡಿಸೈನ್ನ ತೋರಿಸಿದ್ದೀನಿ. ನಿಮಗೆ ಇದೆಲ್ಲ ವೀಡಿಯೋಸ್ಗಳು ಪ್ಲೇಲಿಸ್ಟ್ನಲ್ಲಿ ಚಿ ಸಿಗತ್ತೆ ನೋಡಿ. ಈ ರೀತಿಯ ಮನುಷ್ಯನ ಡಿಸೈನ್ಗಳು ಮತ್ತು ನೆಕ್ಸ್ಟು ಅಂದರೆ ಬೇಸಿಕ್ ಶೇಪ್ಸ್ಗಳನ್ನು ಹೇಗೆ ಡ್ರಾ ಮಾಡ್ಕೋಬೇಕು ಅನ್ನೋದೆಲ್ಲ ತೋರಿಸಿದ್ದೀನಿ. ಈಗ ಒನ್ ಬೈ ಒನ್ ನೀವು ಪ್ಲೇಲಿಸ್ಟ್ನಲ್ಲಿ ಚೆಕ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ನಿಮಗೆ ಆಗ ಮೊದಲಿಂದನೂ ಅಭ್ಯಾಸ ಮಾಡೋದಕ್ಕೆ ಸಹಾಯ ಆಗತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.